ಈ ಶಾಸಕರಿಗೆ ಕಬಡ್ಡಿ ಮ್ಯಾಚಿಗೂ ಕೆಡಿಪಿ ಸಭೆಗೂ ಇರುವಂತ ವ್ಯತ್ಯಾಸ ಗೊತ್ತಿಲ್ಲ ಅಂತ ಹೇಳಿ ಜನ ನಗ್ತಾ ಇದ್ದಾರೆ. ತಾವು ದಯಮಾಡಿ ದೇಶಪಾಂಡೆ ನೋಡಿ ಕಲ್ತ್ಕೋಬೇಕು. ನಾವು ಇತ್ತೀಚೆಗೆ ಮಾತಾಡ್ತಾ ಇದ್ದಾಗ ನಮ್ಗೆ ವಿಷಯ ಗೊತ್ತಾಯ್ತು, ದೇಶಪಾಂಡೆ ಸಾಹೇಬರು ರಾತ್ರಿ ಎರಡು ಗಂಟೆ ತನಕ ಕೆಡಿಪಿ ಸಭೆ ಮಾಡಿದಂತ ಉದಾಹರಣೆ ಇದೆ. ಎರಡು ಗಂಟೆ ತನಕ ಪ್ರತಿ ಇಲಾಖೆ ಅಧಿಕಾರಿಯನ್ನು ಕರೆಸಿ ಕುತ್ಕೊಂಡು ಅದಕ್ಕೆ ಸೊಲ್ಯೂಷನ್ ಅಲ್ಲೇ ಕೊಡ್ತಾ ಇದ್ರು ಅಂತ ಕೇಳಿದ್ದೇವೆ. ಆಡಳಿತ ಮಾಡೋದು ಕಲ್ತ್ಕೊಳ್ಬೇಕು. ತಾವು ಈಗ ಎಂ ಎಲ್ ಆಗಿ ನಿನ್ನೆ ಮೊನ್ನೆ ಅಲ್ಲ, ಏನೋ ಒಂದು ಹದಿನೈದು ದಿವಸ ಆಯ್ತು, ಒಂದ್ ತಿಂಗಳಾಯ್ತು, ಎರಡು ತಿಂಗಳ, ಮೂರು ತಿಂಗಳ ಒಪ್ಕೋಬಹುದು. ಸ್ವಾಮಿ, ಎರಡು ವರ್ಷ ಆಯ್ತು ತಾವು ಎಂ ಎಲ್ ಆಗಿ, ಇನ್ನೂ ತಾವು ಟ್ರ್ಯಾಕಿಗೆ ಬಂದಿಲ್ಲ, ಇನ್ ಯಾವ ಟ್ರ್ಯಾಕಿಗೆ ಬರ್ತೀರಿ? ಆದರೆ ಈ ಶಾಸಕರಿಗೆ ಕಬಡ್ಡಿ ಮ್ಯಾಚಿಗೂ ಕೆಡಿಪಿ ಸಭೆಗೂ ಇರುವಂತ ವ್ಯತ್ಯಾಸ ಗೊತ್ತಿಲ್ಲ ಅಂತ ಹೇಳಿ ಜನ ನಗ್ತಾ ಇದ್ದಾರೆ. ತಾವು ದಯಮಾಡಿ ದೇಶಪಾಂಡೆ ನೋಡಿ ಕಲ್ತ್ಕೋಬೇಕು. ನಾವು ಇತ್ತೀಚೆಗೆ ಮಾತಾಡ್ತಾ ಇದ್ದಾಗ ನಮ್ಗೆ ವಿಷಯ ಗೊತ್ತಾಯ್ತು, ದೇಶಪಾಂಡೆ ಸಾಹೇಬರು ರಾತ್ರಿ ಎರಡು ಗಂಟೆ ತನಕ ಕೆಡಿಪಿ ಸಭೆ ಮಾಡಿದಂತ ಉದಾಹರಣೆ ಇದೆ. ಎರಡು ಗಂಟೆ ತನಕ ಪ್ರತಿ ಇಲಾಖೆ ಅಧಿಕಾರಿಯನ್ನು ಕರೆಸಿ ಕುತ್ಕೊಂಡು ಅದಕ್ಕೆ ಸೊಲ್ಯೂಷನ್ ಅಲ್ಲೇ ಕೊಡ್ತಾ ಇದ್ರು ಅಂತ ಕೇಳಿದ್ದೇವೆ. ಆಡಳಿತ ಮಾಡೋದು ಕಲ್ತ್ಕೊಳ್ಬೇಕು. ತಾವು ಈಗ ಎಂ ಎಲ್ ಆಗಿ ನಿನ್ನೆ ಮೊನ್ನೆ ಅಲ್ಲ, ಏನೋ ಒಂದು ಹದಿನೈದು ದಿವಸ ಆಯ್ತು, ಒಂದ್ ತಿಂಗಳಾಯ್ತು, ಎರಡು ತಿಂಗಳ, ಮೂರು ತಿಂಗಳ ಒಪ್ಕೋಬಹುದು. ಸ್ವಾಮಿ, ಎರಡು ವರ್ಷ ಆಯ್ತು ತಾವು ಎಂ ಎಲ್ ಆಗಿ, ಇನ್ನೂ ತಾವು ಟ್ರ್ಯಾಕಿಗೆ ಬಂದಿಲ್ಲ, ಇನ್ ಯಾವ ಟ್ರ್ಯಾಕಿಗೆ ಬರ್ತೀರಿ?